ಕರ್ತವ್ಯ ನಿರತ ದಾಂಡೇಲಿಯ ಪತ್ರಕರ್ತರ ಮೇಲೆ ದರ್ಪ ಮತ್ತು ಅನುಚಿತವಾಗಿ ವರ್ತಿಸಿದ ಸಿಪಿಐ ಮೇಲೆ ಸೂಕ್ತ ಕ್ರಮಕ್ಕೆ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮಿತಿಯ ಸದಸ್ಯರಾದ ಬಸವರಾಜ್ ಪಾಟೀಲ್ ಅವರು ಮುಂಡಗೋಡದಲ್ಲಿ ಆಗ್ರಹ. ಕರ್ತವ್ಯ ನಿರತ ದಾಂಡೇಲಿಯ ಪತ್ರಕರ್ತರ ಮೇಲೆ ದರ್ಪ ಮತ್ತು ಅನುಚಿತವಾಗಿ ವರ್ತಿಸಿದ ಅಲ್ಲಿನ ಸಿಪಿಐ ಭೀಮಣ್ಣ ಎಂ ಸೂರಿ ಅವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮಿತಿಯ ಸದಸ್ಯರಾದ ಬಸವರಾಜ ಪಾಟೀಲ್ ಅವರು ಇಂದು ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಮುಂಡಗೋಡ ಪಟ್ಟಣದಲ್ಲಿ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ದಾಂಡೇಲಿಯ ಸಿ ಪಿ I Bhimanna Suri ಮತ್ತು ಪೊಲೀಸರು ದಾಂಡೇಲಿಯ ಪತ್ರಕರ್ತ ಬಿ ಎನ್ ವಾಸರೆ ಮತ್ತು ಹಲವರ ಮೇಲೆ ಗುಂಡಾ ರೀತಿ ವರ್ತನೆ ಮಾಡಿದ್ದು, ಕೈ ಹಿಡಿದು ಪ್ರ ಎಳೆದಾಡಿದ್ದನ್ನು ತೀವ್ರ ಖಂಡನೆಯನ್ನು ಮಾಡುತ್ತೇನೆ. ಇದನ್ನು ಜಿಲ್ಲಾ ಪತ್ರಿಕಾ ಮಂಡಳಿ ಮತ್ತು ರಾಜ್ಯ ಪತ್ರಿಕಾ ಮಂಡಳಿ ಸಹಿಸುವುದಿಲ್ಲ. ಇಂಥ ಸಂದರ್ಭದಲ್ಲಿ ನಾವು ಪತ್ರಕರ್ತರ ಪರವಾಗಿ ಹೋರಾಟ ಮಾಡುವುದು ಅನಿವಾರ್ಯ. ಈ ಸಂದರ್ಭದಲ್ಲಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಆ ಪತ್ರಕರ್ತರ ರಕ್ಷಣೆಗೆ ಬರಬೇಕು. ಆ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ನಿರ್ದಾಕ್ಷಿಣ್ಯವಾದಂಥ ಒಂದು ಕ್ರಮವನ್ನು ಕೈಗೊಳ್ಳಲೇಬೇಕಾಗುತ್ತೆ. ಇಲ್ಲದೇ ಇದ್ದರೆ ನಮ್ಮ ಹೋರಾಟ ಅನಿವಾರ್ಯ. ಅಲ್ಲಿ ವಿದ್ಯಾರ್ಥಿಗಳು ಎ ಪಿ ಜೆ ಅಬ್ದುಲ್ ಕಲಾಂ ವಸತಿ ನಿಲಯದ ಆದಂತಹ ತೊಂದರೆ, ಆ ಪ್ರಾಚಾರ್ಯರಿಂದ ಆಗುತ್ತಿರುವ ಒಂದು ಹಿಂಸೆ ಮತ್ತು ಆ ಪ್ರಾಚಾರ್ಯ ಮತ್ತು ವಿದ್ಯಾರ್ಥಿಗಳ ಪಾಲಕರಿಗೆ ಅವಾಚ್ಯವಾಗಿ ಬೈಯುವುದು, ನೋಯಿಸುವುದನ್ನು ಮಾಡಿದ್ದನ್ನು ಆ ಪತ್ರ ಅಲ್ಲಿಯ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಪ್ರತಿಭಟನಾ ವರದಿ ಮಾಡಲಿಕ್ಕೆ ನಮ್ಮ ಪತ್ರಕರ್ತರು ಅಲ್ಲಿ ಹೋಗಿದ್ದಾರೆ. ಪ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಇದೆ, ಆ ಪ್ರಾಚಾರ್ಯ ಯಾವ ರೀತಿ ಹಿಂಸೆ ಮಾಡ್ತಾ ಇದ್ದಾರೋ ಅದನ್ನು ಸರ್ಕಾರದ ಮತ್ತು ತಾಲೂಕು ಜಿಲ್ಲಾ ಆಡಳಿತ ಗಮನಕ್ಕೆ ತರುವುದು ಪತ್ರಕರ್ತರ ಒಂದು ವಿಶೇಷ ಕರ್ತವ್ಯ. ಅದನ್ನು ಅವರು ಪಾಲನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದಿದೆ. ಅದನ್ನು ಮೊದಲೇ ಗಮನಿಸಿದ್ದ ಪೊಲೀಸ್ ಆಡಳಿತ ಸೂಕ್ತ ಕ್ರಮ ಮೊದಲೇ ಕೈಗೊಳ್ಳಬೇಕಿತ್ತು. ಪ್ರತಿಭಟನೆ ನಡೆದಾಗ ಆ ಪತ್ರಕರ್ತರು ಅಲ್ಲೇ ಸುದ್ದಿ ಮಾಡಲಿಕ್ಕೆ ಹೋದಾಗ ಅವ್ರನ್ನ ಮೇಲೆ ಹಿಂಸೆ ಮಾಡಲಿಕ್ಕೆ ಹೋಗಿದ್ದು ಸರಿಯೇ? ಆ ಪೊಲೀಸರು ಮೊದಲೇ ಅದೇನಾಗ್ತಾ ಇದೆ ಅಂತ ತಿಳ್ಕೊಬೇಕಿತ್ತು. ಅದು ಬಿಟ್ಟುಬಿಟ್ಟು ಆ ಪ್ರಾಚಾರ್ಯರ ಪರವಾಗಿ ನಿಂತಿದ್ದು ತಪ್ಪು. ಪ್ರಾಚಾರ್ಯ ಕ್ಷಮೆ ಕೇಳಿದರೆ ಈ ವಿಷಯ ಅಲ್ಲಿಗೆ ಮೊಟಕಾಗ್ತಿತ್ತು. ಅದನ್ನು ಅವರು ಮಾಡಿಸಲಿಲ್ಲ. ಸುಮ್ಮನೆ ಒಂದು ತಪ್ಪು ದಾರಿಯನ್ನು ಹೋದರು. ಈ ಸಂದರ್ಭದಲ್ಲಿ ಪತ್ರಕರ್ತರಿಗೆ ರಕ್ಷಣೆ ಬೇಕೇ ಬೇಕು. ಅದನ್ನು ನಾವು ಅವ್ರ ಪರವಾಗಿ ನಿಂತು ನಾವು ಮಾಡ್ತಾ ಇದ್ದೇವೆ, ಸರ್ಕಾರದ ಗಮನವನ್ನು ತರ್ತೇವೆ. ಆದರೆ ಅಂಥ ಪ್ರಾಚಾರ್ಯರು ಅಲ್ಲಿ ಇರಬಾರ್ದು. ಅವ್ರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು, ಅವ್ರ ಮೇಲೆ ಕ್ರಮ ಮಾಡಬೇಕು. ಅಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಸಿಗುವಂತಹ ಒಂದು ವ್ಯವಸ್ಥೆಯನ್ನು ಜಿಲ್ಲಾ ಮತ್ತು ಆಡಳಿತ ಆಡಳಿತ ಗಮನಿಸಬೇಕು, ಕಲ್ಪಿಸಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇನೆ. ಅದೇ ರೀತಿಯಾಗಿ ಪತ್ರಕರ್ತರಿಗೂ ಸಹ ಸೂಕ್ತವಾದಂಥ ರಕ್ಷಣೆಯನ್ನು ಕೊಡಬೇಕು. ದಾಂಡೇಲಿ ಮತ್ತು ಜೋಯಿಡಾ ಪತ್ರಕರ್ತರಿಗೆ ಪದೇ ಪದೇ ಈ ರೀತಿಯಾದಂಥ ಹಿಂಸೆ, ದಬ್ಬಾಳಿಕೆ ಅವರ ಮೇಲೆ ಆಗ್ತಾ ಇದೆ. ಇದು ಸರಿಯಲ್ಲ. ಇದನ್ನು ಜಿಲ್ಲಾ ಮತ್ತು ರಾಜ್ಯ ಪತ್ರಿಕಾ ಮಂಡಳಿ ಸಹಿಸೋದಿಲ್ಲ. ನಮ್ಮ ಪತ್ರಕರ್ತರ ತಂಟೆಗೆ ಬಂದರೆ ನಾವು ಬಿಡುವ ಮಾತೇ ಇಲ್ಲ. ಇದನ್ನು ಅಲ್ಲಿಯ ಆ ದಬ್ಬಾಳಿಕೆ ಮಾಡುವವರನ್ನು ನಾವು ಎಚ್ಚರಿಸಬೇಕಾಗ್ತದೆ. ರಾಜ್ಯ ಸಂಘ ಪತ್ರಕರ್ತರೊಟ್ಟಿಗಿದೆ. ಜಿ ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಎಲ್ಲ ಪತ್ರಕರ್ತರ ರಕ್ಷಣೆಗೆ ನಾವು ಸದಾ ಸಿದ್ಧರಿದ್ದೇವೆ. ಅತಿ ಶೀಘ್ರದಲ್ಲಿ ಅಲ್ಲಿ ಪತ್ರಕರ್ತರಿಗೆ ರಕ್ಷಣೆ ಸಿಗೋದಕ್ಕಾಗಿ ಒಂದು ಕಾರ್ಯಾಗಾರವನ್ನು ಮಾಡಬೇಕು. ದಾಂಡೇಲಿ ಮತ್ತು ಜೋಯಿಡಾ ಈ ಪತ್ರಕರ್ತರಿಗೆ ವಿಶೇಷವಾದಂಥ ರಕ್ಷಣೆ ಬೇಕು. ಅದಕ್ಕಾಗಿ ಅದೇ ಸ್ಥಳದಲ್ಲಿ ಜಿಲ್ಲಾ ಆಡಳಿತ, ತಾಲೂಕಾ ಆಡಳಿತ, ರಾಜ್ಯ ಪತ್ರಿಕಾ ಮಂಡಳಿ, ಜಿಲ್ಲಾ ಪತ್ರಿಕಾ ಮಂಡಳಿಯ ಸಹಯೋಗದಲ್ಲಿಯೇ ಒಂದು ಕಾರ್ಯಾಗಾರವನ್ನು ಮಾಡಿ ಪತ್ರಕರ್ತರಿಗೆ ರಕ್ಷಣೆ ಕೊಡಬೇಕು. ಅವ್ರಿಗೆ ಧೈರ್ಯ ತುಂಬುವ ಕೆಲಸವನ್ನು ನಾವು ಮಾಡಬೇಕು, ಮಾಡ್ತೇವೆ. ಪತ್ರಕರ್ತರೇ, ದಯವಿಟ್ಟು ತಾವ್ಯಾರು ಎದೆಗುಂದಬೇಡಿ, ಹೆದರಬೇಡಿ. ನಿಮ್ಮ ಕರ್ತವ್ಯವೇನಿದೆ, ಸಮಾಜ ಸೇವೆ ಏನಿದೆ, ಅದನ್ನು ನೀವು ಮಾಡಿ. ನಿಮ್ಮೊಟ್ಟಿಗೆ ನಾವಿದ್ದೇವೆ. ಅತಿ ಶೀಘ್ರದಲ್ಲಿಯೇ ನಿಮ್ಮಲ್ಲಿಗೆ ನಾವು ಬರುತ್ತೇವೆ ಅಂತ ಈ ಸಂದರ್ಭದಲ್ಲಿ ತಮಗೆ ಧೈರ್ಯವನ್ನು ಕೊಡುತ್ತಾ, ತಮ್ಮ ರಕ್ಷಣೆಗೆ ನಾವು ಸದಾ ಕಟಿಬದ್ಧರಾದ್ದೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.